Hi friends, once again welcome to S M G ಅಪ್ಡೇಟ್ಸ್ಗೆ. Friends ನೋಡಿ, ಮತ್ತೊಂದು ಸರ್ಕ್ಯುಲರ್ ಬಂದಿದೆ ಕೆ ಇ ಕಡೆಯಿಂದ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು. ಸರ್ಕ್ಯುಲರಲ್ಲಿ ಏನಿದೆ ಅಂದರೆ ಅಂತಿಮ ಕೀ ಉತ್ತರಗಳು ಮ ಹಾಗೂ ತಾತ್ಕಾಲಿಕ ಅಂಕಪಟ್ಟಿ ಬಗ್ಗೆ ಪ್ರಕಟಿಸುವ ಬಗ್ಗೆ ಅಂತ ಹೇಳಿದ್ದಾರೆ. ಯಾವುದಂದರೆ ಇದು ಹತ್ತು ಮತ್ತು ಹನ್ನೊಂದು ಹನ್ನೊಂದನೇ ತಾರೀಕಿಗೆ ಎಕ್ಸಾಮ್ ಆಗಿತ್ತಲ್ಲ ನಾನ್ ಎಚ್ ಕೆದು, ಓಕೆನಾ? ಅದರ ಬಗ್ಗೆ ನೋಡಿ, ಅಂತಿಮ ಕೀ ಉತ್ತರಗಳು ಆಲ್ರೆಡಿ ಪ್ರಕಟಿಸಿದ್ದಾರೆ ಮತ್ತು ಅದು ಫೈನಲ್ಲು. ಅದು ಆದಮೇಲೆ ನೋಡಿ ತಾತ್ಕಾಲಿಕ ಅಂಕಪಟ್ಟಿ, ಓಕೆನಾ, ಪ್ರಕಟಿಸುವ ಬಗ್ಗೆ ಆಲ್ರೆಡಿ ಪ್ರಕಟವಾಗಿದೆ. ಲಿಂಕ್ ನೀವು ಡಿಸ್ಕ್ರಿಪ್ಷನಲ್ಲಿ ನೋಡ್ಬೋದು, ಓಕೆನಾ? ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ ಮತ್ತು ಟೆಲಿಗ್ರಾಮಲ್ಲಿ ಲಿಂಕ್ ಹಾಕಿದ್ದೀನಿ. ನೋಡಿ, ಇವಾಗ ತಾತ್ಕಾಲಿಕ ಅಂಕಪಟ್ಟಿ ಪ್ರಕಟಿಸಿದ್ದಾರೆ. ನೆಕ್ಸ್ಟ್ ಅಂತಿಮ ಆಯ್ಕೆ ಪಟ್ಟಿ ಪ್ರಕಟವಾಗೋಕ್ಕಿಂತ ಮುಂಚೆ ಒಂದು ಡೇಟ್ ಕೊಟ್ಟಿದ್ದಾರೆ ನೋಡಿ. ತಾತ್ಕಾಲಿಕ ಅಂಕಪಟ್ಟಿಗೆ ಆಕ್ಷೇಪಣೆಗಳಿದ್ದರೆ, ಏನಾದರೂ ಅಬ್ಜೆಕ್ಷನ್ ಇದ್ದರೆ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಬೆಳಗ್ಗೆ ಒಂಬತ್ತರವರೆಗೂ ಟೈಮ್ ಕೊಟ್ಟಿದ್ದಾರೆ. ಇದರೊಳಗೆ ನೀವು ಅಬ್ಜೆಕ್ಷನ್ನ ಹಾಕ್ಬೋದು. ಮತ್ತು ಲಿಂಕ್ ನೋಡಿ, ಲಿಂಕ್ನು ಕೊಟ್ಟಿದ್ದಾರೆ, ವೆಬ್ಸೈಟಲ್ಲಿದೆ. ಈ ಡೇಟ್ ಮುಗಿದ ಮೇಲೆ ಹಾಕ್ತೀನಿ ಅಂದರೆ ಇರಲ್ಲ, ಓಕೆನಾ? ನಿಮ್ಮ ಸ್ಕೋರ್ ಹೆಚ್ಚು ಕಡಿಮೆ ಆಗಿದ್ದರೆ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಬೆಳಗ್ಗೆ ಒಂಬತ್ತರ ಒಳಗಡೆ ಅಬ್ಜೆಕ್ಷನ್ ಹಾಕಿ. ನೋಡಿ, ಇಲ್ಲೊಂದು ಪಾಯಿಂಟ್ ಕೊಟ್ಟಿದ್ದಾರೆ, ಏನಂದರೆ ಪೂರಕ ದಾಖಲೆಗಳೊಂದಿಗೆ ಸಲ್ಲಿಸತಕ್ಕದ್ದು, ಓಕೆನಾ? ನೀವೇನು ದಾಖಲೆಗಳಿಲ್ಲಾರದೆ ಅಬ್ಜೆಕ್ಷನ್ ಹಾಕ್ತೀನಿ ಅಂದರೆ ಅದನ್ನು ಕನ್ಸಿಡರ್ ಮಾಡಲ್ಲ ಅಂತ ಹೇಳಿದ್ದಾರೆ, ಓಕೆನಾ? ಯಾರ್ಯಾರು ಸ್ಕೋರ್ ಹೆಚ್ಚು ಕಡಿಮೆ ಆಗಿದೆ, ಓಕೆನಾ, ಯಾರ್ದು ಕಡಿಮೆ ಆಗಿದೆ ಅಲ್ಲ, ನಿಮ್ದೇನಾದರೂ ಅಬ್ಜೆಕ್ಷನ್ ಹಾಕಬೇಕು ಅಂದ್ಕೊಂಡಿದ್ದಾರೆ ಅಂದರೆ ಈ ಲಿಂಕ್ ಥ್ರೂ ನೀವು ಹಾಕ್ಬೋದು, ವೆಬ್ಸೈಟಲ್ಲಿ ಸಿಗುತ್ತೆ, ಓಕೆನಾ? ಲಿಂಕ್ ಇನ್ನೂ ಬಿಟ್ಟಿಲ್ಲ, ಲಿಂಕ್ ಬಿಡ್ತಾರೆ. ನೋಡಿ, ತಾತ್ಕಾಲಿಕ ಅಂಕಪಟ್ಟಿ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ಮತ್ತು ಟೆಲಿಗ್ರಾಮಲ್ಲಿನೂ ಹಾಕಿದ್ದೀನಿ. ನೋಡಿ, ಡ ನಿಮ್ಮ ಸ್ಕೋರ್ ಎಷ್ಟಾಗಿದೆ ಎಕ್ಸಾಕ್ಟಾಗಿ ನೋಡ್ಕೊಳ್ಳಿ, ಓಕೆನಾ? ಮತ್ತು ನೀವು ಕೆ ಇ ವೆಬ್ಸೈಟಲ್ಲಿ ಹೋದ್ರೂ ಡೈರೆಕ್ಟಾಗಿ ಕೆ ಇ ವೆಬ್ಸೈಟಲ್ಲಿ ಹೋದ್ರೂ ಡೈರೆಕ್ಟ್ ಲಿಂಕ್ ಇದೆ, ಫಸ್ಟ್ ಲಿಂಕೇ ಇವಾಗ ಬಂದಿರೋದು, ನೀವು ಡೌನ್ಲೋಡ್ ಮಾಡ್ಕೋಬೋದು, ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅಂತ ನೋಡ್ಕೋಬೋದು, ಓಕೆನಾ? ಇವಾಗ ಫೈನಲ್ ಕೀ ಆನ್ಸರ್ ಬಿಟ್ಟಿದ್ದಾರೆ ಮತ್ತು ಕೀ ಆನ್ಸರ್ಗಳಿಗೆ ಏನೂ ಅಬ್ಜೆಕ್ಷನ್ ಹಾಕೋಕ್ಕಾಗಲ್ಲ, ಯಾಕಂದರೆ ಅಂತಿಮ ಕೀ ಉತ್ತರಗಳು ಆಲ್ರೆಡಿ ಪ್ರಕಟವಾಗಿದೆ. ಇನ್ನು ನೆಕ್ಸ್ಟ್ ಏನಂದರೆ ಅಂತಿಮ ಅಂಕಪಟ್ಟಿ ಪ್ರಕಟಿಸಬೇಕು. ಅದಕ್ಕಿಂತ ಮುಂಚೆ ತಾತ್ಕಾಲಿಕ ಅಂಕಪಟ್ಟಿ ಪ್ರಕಟ ಮಾಡಿ ಅಬ್ಜೆಕ್ಷನ್ ಹಾಕೋಕ್ಕೆ ಟೈಮ್ ಕೊಟ್ಟಿದ್ದಾರೆ, ಓಕೆನಾ? ಇನ್ ಟೂ ಡೇಸ್ ಅಷ್ಟೇ ಟೈಮ್ ಇರೋದು, ಅಬ್ಜೆಕ್ಷನ್ ಹಾಕ್ತಿದ್ರೆ ಹಾಕ್ಬೋದು ನೋಡಿ, ಓಕೆನಾ? Thank you friends.